ಒಂದು ಏನು ಇವತ್ತು ಹುಟ್ಟುಹಬ್ಬ ಅಂತೀವಿ ನಾವು, ಹೌದಾ? ಏನಂತೀರಿ? ಹುಟ್ಟುಹಬ್ಬ ಅಂತ ಕರೆಯೋಣ. ಹಾಂ, ಓಕೆ. ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಅವರೊಂದು ಚಿಕ್ಕ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೋತೀನಿ ಅಂತಂದಾಗ ನಾವು ನೆರವಾಗಿಯಾಗಿ ನಾವು ಜೊತೆಗಿದ್ದೀವಿ. ಓಕೆ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು
ಶಿವಲಿಂಗಪ್ಪ
ಶ್ರೀ ಶಿವಲಿಂಗಪ್ಪ ಸರ್ ಅವರು ಈ ಕಾರ್ಯಕ್ರಮದ ಗ್ರಾಮ ಆ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ವಹಿಸ್ಕೋಬೇಕಂತೇಳಿ ಚಪ್ಪಾಳೆ ಮುಖಾಂತರ ಇನ್ನು ಈ ಕಾರ್ಯಕ್ರಮಕ್ಕೆ ಉಪಾಧ್ಯಕ್ಷರಾಗಿ ಶ್ರೀ ಆ, ಶಾಂತಯ್ಯ ಮಠಪತಿ ಸರ್ ಅವರು ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅತಿಥಿಗಳಾಗಿ, ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀನಾಥ್ ಸರ್ ಅವರು ಕೂಡ ಬಂದಿದ್ದಾರೆ, ಅವರಿಗೂ ಸ್ವಾಗತ.
ಮಾಜಿ ಗ್ರಾಮ ಪಂಚಾಯತ್ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ. ಶಾಂತಿ ಶ್ರೀನಾಥ್ ಶ್ರೀನಾಥ್
ಮತ್ತು ಅದೇ ರೀತಿಯಾಗಿ ಇನ್ನೊಬ್ಬರು ನಮ್ಮ ಜೊತೆ ಇದ್ದಾರೆ ಆತ್ಮೀಯರು ಸರ್ ಶ್ರೀ ಮುದ್ಕಣ್ಣ ಸರ್ ಅವ್ರ ಜೊತೆ ಅವ್ರು ಅವರಿದ್ದಾರೆ, ಅವರಿಗೂ ಆತ್ಮೀಯವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ.
ಸರ್.
ಇನ್ನು ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳೇ ಈ ಕಾರ್ಯಕ್ರಮದ ಕೇಂದ್ರ ಬಿಂದು. ಟೀಚರ್ಸ್ ಡೇ ಇದ್ರೂ ಕೂಡ ಟೀಚರ್ಸ್ ಕಣ್ಮಣಿಗಳೇ ನೀವು. ಯಾರು? ನಮ್ಮೆಲ್ಲ ಕಣ್ಮಣಿಗಳಂತೀವಿ ನೀವು. ಕಣ್ಮಣಿ ಅಂದ್ರೆ ಏನು? ಐಬಾಲ್ ಅಂತ ಹೇಳ್ತೀವಿ. ಅಂದ್ರೆ ಅತಿ ಪ್ರೀತಿಗೆ ಪಾತ್ರರು ಯಾರದಾರ, ಅರ್ಹರು ಯಾರದಾರ, ಯಾರಿಗೆ ನಾವು ಹೆಚ್ಚು ಅಚ್ಚುಮೆಚ್ಚು ಅನ್ಕೋತೀವಲ್ಲ ಅವ್ರಿಗೆ ನಾವೇನಂತೀವಿ? ಆ, ಮುದ್ದಿನ ಕಣ್ಮಣಿ ಅಂತ ಹೇಳ್ತೀವಿ. ಹೀಗಾಗಿ ಶಿಕ್ಷಕರ ಬಾಳಲ್ಲಿ ಮಕ್ಕಳು ಮುದ್ದಿನ ಕಣ್ಮಣಿ ಅದಾರ, ಮಕ್ಕಳ ಬಾಳಲ್ಲಿ ಶಿಕ್ಷಕರು ಕೂಡ ಮುದ್ದಿನ ಕಣ್ಮಣಿಗಳಾಗಿ ಇರಲಿ ಅಂತ ಬಯಸ್ತಾ, ನಾನೊಬ್ಬ ಶಿಕ್ಷಕ ಆಗಿ ನನಗೆ ಹೆಮ್ಮೆ ಇದೆ. ಶಿಕ್ಷಕ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ನನಗೆ ಹೆಮ್ಮೆ ಇದೆ. ಸಾಕಷ್ಟು ಹುದ್ದೆಗಳು ಸಿಗ್ತಾವೆ ನಮಗೆ, ಬಟ್ ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅಂದ್ರೆ ತೃಪ್ತಿ ಅನ್ನೋದು ಎಲ್ಲೂ ಬೇರೆ ಹುದ್ದೆಗಳಲ್ಲಿ ಸಿಗೋದು ಭಾಳ ಕಡಿಮೆ ಅದು. ಅಲ್ಲಿ ನಾವೇನು ದುಡ್ಡು ಹೆಚ್ಚಿಗೆ ಗಳಿಸ್ಬೋದು, ಬಟ್ ಇಲ್ಲಿ ಏನಾದಪ್ಪ ಅಂತಂದ್ರೆ ಆರ್ಥಿಕತೆಗಿಂತಲೂ ಇಲ್ಲಿ ನಮ್ಗೆ ಗೌರವ ಹೆಚ್ಚದ. ಸ- ಸ- ಸಮಾಜ ನಮ್ಮನ್ನ ಗೌರವಿಸ್ತದ, ಮಕ್ಕಳು ನಮ್ಮನ್ನ ಏನೋ ಕಾಳಜಿಯಿಂದ ನೋಡ್ಕೊಂತಾರ. ಅದು ಹೆಂಗಂದ್ರೆ ನಮ್ಮ ಜೀವನ ಒಂದು ಕನ್ನಡಿ ಇದ್ದಂಗೆ ಅದು. ನಾವು ಕಾಳಜಿ ತೋರಿಸ್ತೇವೆ ಅಂದ್ರೆ ರಿಟರ್ನ್ ನಮಗೆ ಏನ್ ಬರ್ತದ? ಕಾಳಜಿನೇ ಬರ್ತದೆ. ನಾವು ಪ್ರೀತಿ ಕೊಟ್ರೆ ಪ್ರೀತಿ ನಮ್ಗೆ ರಿಟರ್ನ್ ಸಿಗ್ತದೆ. ದ್ವೇಷ ಮಾಡಿದೆ ಅಂದ್ರೆ ರಿಟರ್ನ್ ದ್ವೇಷನೇ ಸಿಗ್ತದೆ. ಆದ್ರೂ ನಮ್ಮ ಸಂಸ್ಕಾರ ಹೆಂಗಿರ್ಬೇಕಂದ್ರೆ ಒಬ್ಬ ವ್ಯಕ್ತಿ ನಮ್ಗೆ ದ್ವೇಷ ಮಾಡಿದ್ರು ಕೂಡ ನಾವು ಮತ್ತೆ ಅವ್ರಿಗೆ ಪ್ರೀತಿನೇ ಧಾರೆ ಏರಿಬೇಕು, ಹೌದಾ? ಇದು ನಮ್ಮ ಸಂಸ್ಕಾರ ಆಗ್ಲಿ. ಇಂಥ ಒಂದು ನೈತಿಕ ಶಿಕ್ಷಣನ ತಾವು ಪಡ್ಲಿಕ್ಕೆ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಅಡ್ಮಿಷನ್ ತೊಗೊಂಡಿರಿ. ಆ, ಎಲ್ಲೇ ಕಲೀರಿ, ಪ್ರೈವೇಟ್ನಾಗ ಕಲೀರಿ, ಗೌರ್ಮೆಂಟ್ನಾಗ ಕಲೀರಿ, ಒಟ್ಟು ಎಲ್ಲೇ ಹೋಗ್ರಿ ಮೌಲ್ಯಯುತವಾದ ಸಂಸ್ಕಾರ ಭರಿತವಾದಂಥ ಶಿಕ್ಷಣವನ್ನು ಕಲೀರಿ. ಅಕ್ಷರ ಎರಡು ಅಕ್ಷರ ಕಡಿಮೆ ಕಲ್ತ್ರೂ ತಪ್ಪಿಲ್ಲ, ಆದ್ರೆ ಸಂಸ್ಕಾರ ನೀವು ಕಲೀರಿ. ಅದು ನಿಮ್ಗೆ ಯಾವಾಗ ಸಂಸ್ಕಾರ ಕೊಡ್ಬೇಕು? ನಾವೊಂದು ಎಲ್ಲ ಒಂದು ಕಷ್ಟದಲ್ಲೂ ಜೊತೆಗಿರ್ಬೇಕು, ಖುಷಿಯಲ್ಲೂ ಜೊತೆಗಿರ್ಬೇಕು. ಒಂದು ಒಂದೇನೋ ಮನೆ ನೋಡ್ರಿ, ಮನೆ ಒಂದು ಕಾರಣ ಮಾಡ್ಬೇಕಾರೆ ಫಸ್ಟ್ ಯಾರಿಗೆ ಫೋನ್ ಹೊಡಿತೀವಿ ನಾವು? ಆ ಯಾರು ಮುಂದೆ ನಿಂತು ಕೆಲಸ ಮಾಡ್ತಾರಲ್ಲ ಅವರಿಗೆ ಫೋನ್ ಹೊಡಿತೀವಿ. ಆಮೇಲೆ ಲಾಸ್ಟ್ ಉಳ್ಕಿದ್ರೆಲ್ಲ ಲಾಸ್ಟ್ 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 ಹೇಳ್ಕೊತ ಹೋಗ್ತೀವಿ. ಹಂಗೆ ಪ್ರತಿಯೊಬ್ಬರ ಜೀವನದಲ್ಲಿ ನಮ್ಮ ಹೆಸರು ಫಸ್ಟ್ ಬರಬೇಕು. ನಿಮ್ಮ ಒಂದು ಏನು ಫೇವ್ರೇಟ್ ಟೀಚರ್ ಯಾರು ಅಂದಾಗ ನೀವು ಯಾರು ನೆನೆಸ್ಕೋತೀರಿ? ಈಗ ನಾವು ಬರೋಕ್ಕಿಂತ ಮೊದಲು ಎಷ್ಟೋ ಟೀಚರ್ಸ್ ನಿಮ್ಮ ಕೈ ಕಲ್ ಕಲ್ತಿರಿ ನೀವು, ಹೌದಾ? ಎಷ್ಟೋ ಜನ ಕಲ್ಸ್ಯಾರ ನಿಮಗೆ, ಸ್ಕೂಲ್ನಾಗ ಕಲ್ಸಿ ಕಲ್ಸಿರ್ತಾರ ಟೀಚರ್ಗಳು, ಇಲ್ಲಿ ಹೊರಗೆ ಕಲ್ಸಿರ್ತಾರ. ಹಾಂ, ನಿಮ್ಮ ಮನ್ಯಾಗ ನಿಮ್ಮ ತಾತ, ಅಜ್ಜಿ, ಪಪ್ಪ, ಮಮ್ಮಿ ಎಲ್ಲರೂ ನಿಮ್ಗೆ ಕಲ್ಸಿರ್ತಾರಲ್ಲ, ಹೌದಾ?
ಹೇಳೀನಿ.
ಎಲ್ಲರೂ ಒಂದ್ ರೀತಿ ಗುರುಗಳಿದಾರ.
ಹಾಂ.
ಚಾಕ್ಪೀಸ್ ತಗೊಂಡು ಬೋರ್ಡ್ ಮ್ಯಾಗ ಬರೆದು ಕಲ್ಸಾರಲ್ಲ, ಅವರೊಬ್ಬರೇ ಶಿಕ್ಷಕರಲ್ಲ. ನಿಮಗೆ ಒಟ್ಟಾರೆ ಆ, ಒಳ್ಳೆ ಮಾತು ಕಲ್ಸೋರಾಗಿರ್ಬೋದು, ಒಳ್ಳೆ ನಡೆ ನುಡಿ ಕಲ್ಸೋರು, ಆಚಾರ ವಿಚಾರಗಳನ್ನ ತಿಳಿಸೋರಾಗಿರ್ಬೋದು, ಎಲ್ಲರೂ ನಿಮ್ಗೆ ಒಂದು ರೀತಿಯಲ್ಲಿ ಅವರು ಶಿಕ್ಷಕರೇ ಆಗಿರ್ತಾರೆ.
ಯಾವುದು? ಆಯ್ತು ಆಯ್ತು, ಹೋಗತ್ತೀನಿ.
ಪ್ರತಿಯೊಬ್ಬರನ್ನ ಗೌರವ. ಪ್ರತಿ ಮನೆಯಲ್ಲಿ ಮನುಷ್ಯ ಹುಡ್ತಾನಂತ. ಬಟ್ ನಾವ್ ಹೇಳೋದೇನಪ್ಪ ಅಂದ್ರೆ, ಪ್ರತಿ ಮನೆಯಲ್ಲಿ ಬರೀ ಮನುಷ್ಯ ಹುಟ್ಟಿದ್ರೆ ಸಾಲದು, ಮನುಷ್ಯತ್ವನು ಹುಟ್ಟಬೇಕಂತ ನನ್ನೊಂದು ವೈಯಕ್ತಿಕ ಸಿದ್ಧಾಂತ ಅದ ಇದು. ಸ್ವಲ್ಪ ಎಲ್ಲರೂ ಫಾಲೋ ಮಾಡೋಣ.
ಎಷ್ಟು ದಿನ ಇಟ್ಟಾನಪ್ಪ ಬುಕ್ಕ.
ನಾನು ಟ್ರೈ ಮಾಡ್ತಾ ಇದ್ದೀನಿ, ನಾ ಪರಿಪೂರ್ಣ ಆಗಿಲ್ಲ. ಪರಿಪೂರ್ಣ ಯಾವ ಮನುಷ್ಯನೂ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೊಂಡಿನಿ. ಬಟ್ ನಮ್ಮ ಪ್ರಯತ್ನ ಮಾತ್ರ ನಮ್ಮ ಅಂತಿಮ ಉಸಿರಿರುವವರೆಗೂ ಚಾಲ್ತಿ ಇರ್ತದ, ಇಡ್ಬೇಕು. ಇಟ್ರೆ ನಾವು ಮನುಷ್ಯರು. ಮತ್ತು ಒಬ್ಬ ಶಿಕ್ಷಕ ತಾನು ಮೊದಲ ನಿರಂತರವಾಗಿ ಕಲಿತಾ ಇರಬೇಕು. ಕಲ್ತ್ರೆ ಮಕ್ಕಳಿಗೆ ಕಲ್ಸಾಕ ಸಾಧ್ಯದ. ನಾನು ಪಿ ಎಚ್ ಡಿ ಆಗ್ಯದ, ನಾ ಡಬಲ್ ಡಿಗ್ರಿ ಹೋಲ್ಡರ್ ಇದ್ದೀನಿ, ನಾ ಅದು ಕಲ್ತೀನಿ, ನಾ ಎಮ್ ಎಸ್ ಸಿ ಆಗ್ಯದ. ಅದು ಬರೇ ಜಸ್ಟ್ ಲರ್ನಿಂಗ್ ಅದ, ಒಂದು ಪಾರ್ಟ್. ಲರ್ನಿಂಗ್ ಒಂದು ಪಾರ್ಟ್ ಅದು. ಕಲಿಯಾಕ ಕೂತ್ರೆ ಭಾಳ ಅದ ಕಲಿಯಾಕ. ನನಗಿನ್ನೂ ಭಾಳ ಎಷ್ಟೋ ವಿಷಯಗಳು ಬರಲ್ಲ. ಆದರೂ ನಮ್ಮದು ಏ ಕಲ್ಕೊಂತ ಹೋಗೋದೇ ಜೀವನ ಅದ. ಎಷ್ಟು ಕಲ್ತ್ರೂ ಕಡಿಮೆ ಅದ, ಕಲಿಯೋಣ. ದಿನ ನಮ್ಗೆ ಕಲಿಯಾಕ ಸಿಗ್ತದ. ಪ್ರತಿ ಕ್ಷಣನೂ ಹೊಸ ಹೊಸದು ನಾವು ತಿಳ್ಕೊಳಕ್ಕೆ ನಮಗೆ ಸಿಗ್ತದ. ನಮ್ಮ ಸುತ್ತಮುತ್ತ ಏನು ನಡೀತದ ಎಲ್ಲಾನು ಸ್ವಲ್ಪ ಗಮನ ಇಟ್ಟು ನೋಡ್ರಿ. ಈ ಟಿವಿ ಒಳಗೆ ಏನೋ ಬರ್ತಿತ್ತಿಲ್ಲ ವಿಷಯ. ಸರ್ ನೋಡು, ಅಲ್ಲಿ ನಮ್ಮ ಜೊತೆ ಮಾತಾಡ್ತಿದ್ರು, ಮತ್ತೆ ಹಂಗೆ ಅವರು ಆ ಕಡೆ ಗಮನ ಕೊಡ್ತಿದ್ರು. ಅವ್ರು ಒಳ್ಳೊಳ್ಳೆ ಪ್ರಶ್ನೆ ಕೇಳಿದ್ರು ನಿಮ್ಗೆ. ನಾನು ಉತ್ತರ ನಡು ನಡು ಕೊಡ್ಲಿಲ್ಲ, ನಾ ಬರೀ ನಿಮ್ಗೆ ಹಿಂಟ್ ಕೊಡ್ತಿದ್ದೆ. ಹಾಂ, ಉತ್ತರ ನಾ ಅವ್ರಿಗೆ ನೇರ ಕೊಡ್ಲಿಲ್ಲ, ನಾ ಉತ್ತರ ನಿಮ್ಮ ಕಡೆಯಿಂದೇ ತರಿಸ್ಬೇಕಂತ ಕೊಟ್ಟೆ. ಟೀಚರ್ ಅಂದ್ರೆ ಯಾರು ಅಂದ್ರೆ ಬರೀ ಜಸ್ಟ್ ಅದು ಹೇಳೋರಲ್ಲ, ಬರೀ ವಿವರಣೆ ಕೊಟ್ಟು ಹೋಗ್ತಾರಲ್ಲ ಅವರು ಸಾಮಾನ್ಯ ಶಿಕ್ಷಕ.
ಹಾಂ, ಹೇಳು. ಹಾಂ.
ಸುಮ್ಮನೆ ಬರ್ತಾರೆ, ಆ ಬುಕ್ನಾಗ ಏನಾದ್ರು ಹೇಳ್ತಾರ, ಅದು ಸಾಮಾನ್ಯ ಶಿಕ್ಷಕ.
ಹೌದು.
ಬಟ್ ನಿಮ್ಮನ್ನ ಇನ್ಸ್ಪೈರ್ ಮಾಡಬೇಕು ಟೀಚರ್ಗಳು.
ಹ್ಞೂ.
ಇನ್ಸ್ಪೈರ್ ಬರ್ತೈತ, ನಿಮ್ಮನ್ನ ಪ್ರೇರೇಪಿಸ್ಬೇಕು ಅವರು. ಒಂದು ಕಲಿಯಕ್ಕೆ ಪ್ರೇರೇಪಣೆ ಕೊಡ್ಬೇಕು ಅಂತವ್ರು ನಾವು ಟೀಚರ್ ಅಂತ ಹೇಳ್ತೀವಿ. ಅಂತ ಟೀಚರ್ನ ಗುರುತಿಸಿ ನಮ್ಮನ್ನ ಲೈಬ್ರರಿ ಕರೆಸಿ ಒಂದು ಕಿರು ಸನ್ಮಾನವನ್ನ, ಸನ್ಮಾನ ಕಿರು ದೊಡ್ಡದೇನಾಗಿಲ್ಲ, ಸನ್ಮಾನ ಸನ್ಮಾನ ಇರ್ತದ.
ನಮ್ಮ ಠಾಣ ಇದೆಯಲ್ಲ ಮಾಚಾಳ. ನಮ್ಮ ಠಾಣ ಬರೋ ಮಾಚಾಳ.
ಓಕೆ, ನಮ್ಮನ್ನ ಕರೆಸಿದ್ದಕ್ಕೆ ನಮ್ಮ ಬಸು ಸರ್ ನಾವು ತುಂಬಾ ಇಲ್ಲಿ ಮಾತಾಡೋಕೆ ಟೈಮ್ ಭಾಳ ಆಗ್ತದೆ.
ಹ್ಞೂ.
ನಾ ಸರ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ. Thank you.
ಇಂದು ಸರ್ವಪಲ್ಲಿ ರಾಧಾಕೃಷ್ಣನವರ ಜನ್ಮ ನಿಮಿತ್ತವಾಗಿ ಸರ್ಕಾರಿ ಶಾಲೆ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಆಹ್ವಾನ ನೀಡಿದ್ದು ಮತ್ತು ಸಿದ್ದರಾಮಪ್ಪ ಪಾಟೀಲ್ ಶಾಲೆಯ ಗುರುಗಳಿಗೆ ಆಹ್ವಾನ ನೀಡಿದ್ದು ಮತ್ತು ಗ್ರಾಮದ ಹಿರಿಯರು ಮತ್ತು ಯುವಕರಿಗೆ ಆಹ್ವಾನ ನೀಡಿದ್ದೇನೆ. ಅವರೆಲ್ಲರಿಗೂ ನಮ್ಮ ಗ್ರಂಥಾಲಯ ಪರವಾಗಿ ಮತ್ತು ಶಾಲಾ ಮುದ್ದು ಮಕ್ಕಳ ಪರವಾಗಿ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆಯ ಶಿಕ್ಷಕರಾದರು ದೀಪಕ್ ಸರ್ ಅವರಿಗೆ ಶಿವಲಿಂಗಪ್ಪ ಮೇತ್ರಿ ಮಾಜಿ ಅಧ್ಯಕ್ಷರು ಅವರಿಂದ ಶಾಲು ಸನ್ಮಾನ ಮಾಡಬೇಕಂತ ನಾನು.
ಪ್ರಜ್ಞೆ, ಫೋಟೋ ಫೋಟೋ.